ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಯನ. ನಾನು ಬಸವರಾಜ್ ಹೃತ್ಸಾಕ್ಷಿಯವರ ನನ್ನಲ್ಲಿ ಚಿಲ್ಲರೆ ಇರಲಿಲ್ಲ ಎನ್ನುವ ಕವನವನ್ನು ವಾಚನ ಮಾಡುತ್ತಿದ್ದೇನೆ. ನನ್ನಲ್ಲಿ ಚಿಲ್ಲರೆ ಇರಲಿಲ್ಲ. ನನ್ನಲ್ಲಿ ನಿಜವಾಗಿಯೂ ಚಿಲ್ಲರೆ ಇರಲಿಲ್ಲ. ಆ ಮುದುಕಿ 10 ರೂಪಾಯಿ ಕೇಳಿದಳು. ಮಗ ತನ್ನನ್ನು ಇಲ್ಲಿ ಹೀಗೆ ಬಿಟ್ಟು ಹೋದನೆಂದು, ತಾ ಮತ್ತೆ ಮನೆಗೆ ಹೋಗಲೊಲ್ಲೆನೆಂದು ಹಲಬ ಹತ್ತಿದಳು. ನಿನ್ನಿಲಿಂದ ಹೊಟ್ಟೆಸಿ ಏನಾನ ತಿಂತೇನಿ ಕೊಡಪ್ಪ ಅಂತ ನನ್ನ ಮುಂದೆಯೇ ಜೋತು ನಿಂತು ಬಿಟ್ಟಳಾಕೆ. ಗುಬ್ಬಿ ದೇಹದ ಆಳದಿಂದ ಉಕ್ಕುಕ್ಕಿ ಬರುತ್ತಿದ್ದ ಆಕೆಯ ಆರ್ತದನಿ ಏನೋ ಹಕ್ಕಿನಿಂದ ನನ್ನನ್ನು ದಬಾಯಿಸುವಂತದ್ದು. ನಾನು ಮಿಕಿ ಮಿಕಿ ನೋಡುತ್ತಿರುವ ಸಹಪ್ರಯಾಣಿಕರ ಕಣ್ಣಲ್ಲಿ ಕುಣಿಕೆಯಲಿ ಮುದುರಿ ಮುಟ್ಟಿಗೆಯಾಗಿಬಿಟ್ಟೆ. ನಾನೇನು ಮಾಡಲಿ? ನನ್ನಲ್ಲಿ ನಿಜಕ್ಕೂ ಚಿಲ್ಲರೆ ಇರಲಿಲ್ಲ. ಕೆಲ ನಿಮಿಷ ನನ್ನ ಮುಂದೆಯೇ ಕಣ್ಣು ಮಂದ ಮಾಡಿಕೊಂಡು ನಿಂತಿದ್ದಾಕೆ 10 ರೂಪಾಯಿ ಕೊಡಪ್ಪೋ ಯಪ್ಪೋನೇ ಅಂತ ಚೀರಿದಳು. ಅದೇನೋ ಆಕೆಯ ದನಿಗಿಂತ ಜೋರಾಗಿ ಕುಸುಬೆಗಲ್ಲೆಯಂಥ ಆ ಒಣಕಲು ಹೊಟ್ಟೆಯ ನೀಡಿದುಸಿರೊಂದು ಹೊಂಸಾಗಿ ಕಿತ್ತು ಬಂತು. ಪಾತರಗಿತ್ತಿ ಮುಳ್ಳು ಮೆಟ್ಟಿದವಳಂತೆ ತಂತಾನೆ ಮೀಟಿಬಿದ್ದು ನಿಧಾನ ಸರಿಯುತ್ತಾ ಎಲ್ಲ ಕಣ್ಣು ಬಾಣ ತಪ್ಪಿಸಿಕೊಳ್ಳಲು ಸಾಗಿ ಹೋದಳು. ಹಸಿದ ಹೊಟ್ಟೆಯ ನಾದವ ಇಡೀ ನಿಲ್ದಾಣವೇ ನಿಂತು ಕೇಳಿತು. ನಾನು ಎದ್ದು ಹೋದೆ ಚಿಲ್ಲರೆ ತರಲು. ಪ್ಲ್ಯಾಟ್ಫಾರ್ಮಿನ ಎಲ್ಲ ಅಂಗಡಿಗಳ ತಡಕಿದೆ. ಚಿಲ್ಲರೆ ಸಿಗಲಿಲ್ಲ. ಹೋದರೆ ಹೋಗಲಿ, ಮುರಿಯದ ನೋಟನ್ನೇ ಕೊಡಲು ಆಕೆಗಾಗಿ ಹುಡುಕಿದೆ. ಹಿಂಗಣ ಮುಂಗಣ 3 ಸಲ ಆ ರೈಲು ಪಟ್ರಿಗಳ ಗುಂಟ ಓಡಾಡಿದೆ. ಆ ನಿಲ್ದಾಣದಲ್ಲಿ ಆಕೆ ಕಾಣಲೇ ಇಲ್ಲ. ಮಡಚಿ ಜೇಬಿಗಿಟ್ಟ ನೋಟು ಕೆಂಡದ ಚೂರಿನಂತೆ ಅನಿಸಹತ್ತಿತು. ನಿಲ್ದಾಣದ ಎಲ್ಲ ಕಣ್ಣು ನನ್ನನ್ನೇ ನೋಡುತ್ತಿವೆ, ನಾನು ಜೇಬುಗಳ್ಳನೋ ಎಂಬಂತೆ. ನಾನು ಅಲ್ಲಿಂದ ಹೊರಟು ಬಂದೆ. ಧನ್ಯವಾದಗಳು.